ಜ್ಞಾನಗಂಗಾ ಟ್ರಸ್ಟ್ ಅಡಿ ನಡೆಯುವ ಶ್ರೀ ಶಾಹುಮಹಾರಾಜ ಫಾರಮಸಿ ಕಾಲೇಜಿನ ವಿದ್ಯಾರ್ಥಿಗಳ ಎರಡನೇ ವರ್ಷದ ಗ್ರಾಜುಯೇಷನ್ ಸಮಾರಂಭ ಬಹಳ ಅದ್ದೂರಿ, ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಗ್ರಾಜುಯೇಷನ್ ಮುಗಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಪಾಲಕರ ಸಮೇತ ಗ್ರಾಜುಯೇಷನ್ ಸರ್ಟಿಫಿಕೇಟ್ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕುರಿತಾಗಿ ಜ್ಞಾನಗಂಗಾ ಟ್ರಸ್ಟ್ ಅಧ್ಯಕ್ಷರಾಗಿರುವ ಅನಿಲ್ ಕುಮಾರ್ ಎಂ ಕಾಳೆಯವರು ಮಾತನಾಡಿ, ಎಲ್ಲ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ತೇರ್ಗಡೆ ಹೊಂದಿದ್ದು, ಎಲ್ಲಾ ವಿದ್ಯಾರ್ಥಿಗಳ ಪ್ಲೇಸ್ಮೆಂಟ್ ಆಗಿರುವುದಕ್ಕೆ ಹೆಮ್ಮೆ ವ್ಯಕ್ತಪಡಿಸಿದರು. ಇಂತಹ ರಿಸಲ್ಟ್ ಮೊದಲೆಲ್ಲ ಬೆಂಗಳೂರು, ಮಂಗಳೂರು, ದಕ್ಷಿಣ ಕರ್ನಾಟಕ ಭಾಗದ ಕಡೆ ನೋಡ್ತಾ ಇದ್ದೆವು. ಆದರೆ ಬೀದರ್ ವಿದ್ಯಾರ್ಥಿಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಎನ್ನುವ ತರದಲ್ಲಿ ಉತ್ತಮ ರೀತಿಯಲ್ಲಿ ನೂರಕ್ಕೆ ನೂರು ಪ್ರತಿಶತ ರಿಸಲ್ಟ್ ತಂದುಕೊಟ್ಟಿದ್ದು ನಿಜಕ್ಕೂ ಇದು ಖುಷಿಯ ಸಂಗತಿಯಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಬೀದರ್ ಹಿಂದುಳಿದ ಹಣೆಪಟ್ಟಿ ಇಲ್ಲ ಎನ್ನುವುದನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಸಾಬೀತುಪಡಿಸಿದ್ದಾರೆ ಎಂದು ತಿಳಿಸಿದರು. ಇದೇ ವೇಳೆ ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಧ್ಯಕ್ಷರಾದ ವೈ ಮಾಧವರಾವ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಕೇವಲ ತಮ್ಮ ಕುಟುಂಬಕ್ಕೆ ಸೀಮಿತವಿರದೆ ತಮ್ಮಿಂದ ಹತ್ತು ಹಲವಾರು ಜನರಿಗೆ ಸಹಕಾರಿಯಾಗುವಂತ ಕೆಲಸ ಮಾಡಲು ಸನ್ನದ್ಧರಾಗಬೇಕು. ವಿದ್ಯಾರ್ಥಿಗಳು ಸಮಾಜಮುಖಿ ಕೆಲಸಗಳಿಗೆ ಕೈ ಜೋಡಿಸಬೇಕು ಎಂದರು. ಇವತ್ತು ಇವತ್ತು ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ಗೆ ವಿದ್ಯಾರ್ಥಿಗಳು, ಕಾಲೇಜಿನ ಅಧ್ಯಕ್ಷರು ಹಾಗೂ ಲೆಕ್ಚರರ್ಗಳ ಸತತ ಪರಿಶ್ರಮದಿಂದ ಮಾತ್ರ ಸಾಧ್ಯವಾಗಿದೆ ಎಂದು ಎಲ್ಲ ಗ್ರಾಜುಯೇಷನ್ ಮುಗಿಸಿದ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಇದೇ ವೇಳೆ ಹೃದಯ ರೋಗ ತಜ್ಞರಾದ ಡಾಕ್ಟರ್ ನಿತಿನ್ ಗುದ್ಗೆ ಅವರು ಮಾತನಾಡಿ, ಗ್ರಾಜುಯೇಷನ್ ಜೊತೆಗೆ ಒಳ್ಳೆಯ ರಿಸಲ್ಟ್ ನೀಡಿದ ವಿದ್ಯಾರ್ಥಿಗಳ ಮುಖದಲ್ಲಿ ಸಂತಸ ನೋಡಿ ನನಗೆ ಬಹಳ ಖುಷಿಯಾಗಿದೆ. ವಿದ್ಯಾರ್ಥಿಗಳು ಬ್ರೈಟ್ ಆಗಿ ಬೆಳೆಯಲಿ, ಆರೋಗ್ಯ ಸೇವೆಗೆ ಎಲ್ಲರಿಗೂ ಶುಭ ಕೋರಿದರು. Doctor Shahu Maharaj pharmacy college principal doctor Sanjeev Kumar Biradar ಅವರು ಮಾತನಾಡಿ, ಐವತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಐವತ್ತಕ್ಕೂ ಐವತ್ತು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ತೇರ್ಗಡೆ ಹೊಂದಿದ್ದು, ಕಾಲೇಜಿನ ವಿದ್ಯಾರ್ಥಿಗಳು ಶಿಕ್ಷಣ ಸಂಸ್ಥೆ ಅಷ್ಟೇ ಅಲ್ಲದೆ ಬೀದರ್ ಜಿಲ್ಲೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ ಎಂದರು. ಈ ವೇಳೆ ಫಾರ್ಮಸಿ ಸೆಂಟ್ರಲ್ ಕೌನ್ಸಿಲ್ ಮೆಂಬರ್ ನಾಮನಿರ್ದೇಶಿತ ಡಾಕ್ಟರ್ ಸಲೀಮುಲ್ಲಾ ಖಾನ್, ದಾವಣಗೆರೆ ಸೆನೆಟ್ ಮೆಂಬರ್ ರಾಜೀವ್ ಗಾಂಧಿ ಯೂನಿವರ್ಸಿಟಿಯ doctor L D Srinivas, S S education society Bhalki ಅಧ್ಯಕ್ಷರು ಶೇಖ್ ಮಸ್ತಾನ್ ವಲಿ ಅವರು ಮಾತನಾಡಿದರು.
ನಾಲ್ಕು ವರ್ಷ ನಮ್ಮ ಕಾಲೇಜ್ಗೆ ನಿಮ್ಮ ಕಾಲೇಜ್ ಅಂತ ತಿಳ್ಕೊಂಡು ಒಳ್ಳೆ ರೀತಿಯಲ್ಲಿ ನಮ್ಗೆಲ್ಲೂ ಏನೂ ತೊಂದರೆ, ನಿಮ್ಗೂ ನಾವು ಎಲ್ಲೂ ತೊಂದರೆ ಕೊಟ್ಟಿಲ್ಲ. You have successfully got graduated from our college. I would like to congratulate all of you. ಮತ್ತು ಪೇರೆಂಟ್ಸ್ಗೆ ನಾವು ಕರೆದಾಗ ನೀವು ಬಂದಿದ್ದೀರಾ, ನಾವು ಕೇಳೋ ಎಲ್ಲ ಸಹಕಾರ ನೀವು ಕೊಟ್ಟಿದ್ದೀರಾ, ನಿಮಗೂ ತುಂಬ ಹೃದಯದ ಧನ್ಯವಾದಗಳು. I would like to specially thank you all the staff. Result is different, hundred percent is very different. I am very proud and I am really thankful to Sanjeev Kumar and all the staff for your dedication for getting hundred percent and for getting hundred percent placement also for the graduation. Keep going. For any support, for any time, I am there as an a chairman, as an a friend. And I lastly thank you all and one and all. Thank you.
से किस तरह जीवन को लेके जाना, किस तरह अपना सोसाइटी में हम एक रिस्पेक्टेबल पर्सन बनना चाहिए, अपना देश को एक मूल स्तंभ हम कैसे होना, आ, वो विचार से एक प्लान करके उसको इम्प्लीमेंट करते गए समझो, अपना घर में, अपना गांव में, अपना स्टेट में, अपना देश में आप एक महत्वपूर्ण व्यक्ति बनता बोल के मैं आशा कर रहा हूँ। और ये कार्यक्रम से और ये नेक्स्ट जूनियर्स इसको आदर्श लेके और उन्होंने भी हंड्रेड परसेंट रिजल्ट लेके और कॉलेज का पोजीशन ऐसा ही उन्नत स्थान में रखेगा बोल के आशा कर रहा हूँ। और यहाँ पर मैं यहाँ पर फर्स्ट ऑफ ऑल यहाँ पर ये स्टेज में बैठ के ये रिजल्ट लाने में प्रिंसिपल साहब और सारे अध्यापक वृंद जो सहकार करे उनको धन्यवाद करता हूँ। फर्स्ट ऑफ ऑल यहाँ पर ठहरने का मौका मिला बोले तो उसका कारण अपना प्रेसिडेंट अनिल कुमार काले, उसको और अनंत अनंत धन्यवाद कहते ही, और ये ये जो स्थान मेरे को दिए उसको हमेशा मैं सतत प्रयत्न करके उसको सफल होने के वास्ते मेरे तरफ से मैं भी कोशिश करूँगा। ये रिजल्ट साकार होने में जो बच्चे और पेरेंट्स, अध्यापक वृंद जो सहकार दिए उनको भी और एक बार धन्यवाद कह रहा हूँ। और next finally outgoing graduate students को और पेरेंट्स को कंग्रेचुलेशंस बोलते ही मेरा दो शब्द को समाप्त करना।
ಈ ದಿನ ಶಾಹುಮಹಾರಾಜ್ ಕಾಲೇಜಿನ ಗ್ರ್ಯಾಜುಯೇಷನ್ ಡೇ ಸಮಾರೋಹವನ್ನು ಏರ್ಪಡಿಸಲಾಗಿತ್ತು. ನಮಗೆಲ್ಲ ಅವರು ಮುಖ್ಯ ಅತಿಥಿಗಳಾಗಿ ಕರೆದಿದ್ರು. ಇಂದು ಸುಮಾರು ಐವತ್ತು ಮಕ್ಕಳ ಭವಿಷ್ಯ ರೂಪಿಸಿದ್ದಾರೆ ಈ ಈ ಕಾಲೇಜಲ್ಲಿ. ಭವಿಷ್ಯ ರೂಪಿಸಿದ್ದಕ್ಕೆ ಒಂದು ಸರ್ಟಿಫಿಕೇಟ್ ಆಗಿ ಕೋರ್ಸ್ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಸೊ ಇದೊಂದು ಮಹತ್ವದ ಕೆಲಸ, ಮಕ್ಕಳ ಭವಿಷ್ಯ ರೂಪಿಸೋದು ಒಂದು ಮಹತ್ವದ ಕೆಲಸ. ಈ ಇಂತಹ ಒಂದು ಕೆಲಸ ಮಾಡುವಂಥ ಇಂಥ ಇನ್ಸ್ಟಿಟ್ಯೂಷನ್ಸು ಮತ್ತು ಆ ಇನ್ಸ್ಟಿಟ್ಯೂಷನ್ನ ಮಾಲೀಕರಾದ ನಮ್ಮ ಅನಿಲ್ ಕಾಳೆ ಸರ್, ಕಾಳೆ ಫ್ಯಾಮ್ಲಿಗೆ ನಾನು ಹೃತ್ಪೂರ್ವಕವಾದ ಆನಂದವನ್ನು ಬಯಸ್ತೇನೆ. ಓಕೆ, ಅವರ ಈ ಇಂಥ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಮತ್ತು ಇದ್ರ ಇದರಲ್ಲಿ ಅತಿ ಒಂದು ಒಳ್ಳೆಯ ಒಂದು ಇದು ಕಾಣಿಸಿದೇನೆಂದರೆ ನನಗೆ ಮಕ್ಕಳ ಜೊತೆಯಲ್ಲಿ ಅವರ ಪೇರೆಂಟ್ಸ್ ಕೂಡ, ಅವರ ತಂದೆ ತಾಯಿಗಳನ್ನು ಕೂಡ ಅವರು ಸನ್ಮಾನಿಸಿದ್ದಾರೆ. ಅದು ಒಂದು ತುಂಬ ಒಳ್ಳೆಯ ಒಂದು ಕಾರ್ಯ ಅಂತ ನನ್ನ ನನಗೆ ಅನಿಸಿದೆ. ಯಾಕಂದರೆ ಮಕ್ಕಳ ಭವಿಷ್ಯ ರೂಪಿಸೋದ್ರಲ್ಲಿ ನಮ್ಮ ಅವರ ತಂದೆ ತಾಯಿಗಳ ಇದು ತುಂಬ ಜಾಸ್ತಿ ಇರ್ತದೆ, ಶ್ರಮೆ ಜಾಸ್ತಿ ಇರ್ತದೆ. ಆ ತಂದೆ ತಾಯಿಗಳನ್ನ ಒಂದು ಸನ್ಮಾನಿಸಿದ್ದು ಒಂದು ನನಗೆ ತುಂಬ ಒಳ್ಳೇದನ್ಸಿತ್ತು, ತುಂಬ ಖುಷಿ ಆಯಿತು ಇದೊಂದು ಈ ಕ- ಕಾರ್ಯಕ್ರಮದಲ್ಲಿ. ಮತ್ತು ಇದೇ ರೀತಿ ಈ- ಈ ಸಂಸ್ಥೆ ಇನ್ನೂ ಮುಂದುವರಿಬೇಕು, ಇನ್ನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ನಾನು ನನ್ನ ಹಾರೈಸ್ತೇನೆ. ನನ್ನ ಡಾಕ್ಟರ್ ಸಲೀಮುಲ್ಲಾ ಖಾನ್. ನಾನು ಪಿ ಎ ಕಾಲೇಜ್ ಫಾರ್ಮಸಿಯ ಪ್ರಿನ್ಸಿಪಲ್ ಹಾಗೂ ಆ, ರಾಜೀವ್ ಗಾಂಧಿ university B O S U G chairman ಆಗಿದ್ದೇನೆ. ಹಾಗೆ ನಾನು ಫಾರ್ಮಸಿ ಕೌನ್ಸಿಲನ್ನು ಸೆಂಟ್ರಲ್ ಕೌನ್ಸಿಲ್ ಮೆಂಬರ್ ಕೂಡ ಆಗಿದ್ದೇನೆ ಈ ಕರ್ನಾಟಕ ಗೌರ್ಮೆಂಟ್ ನಾಮಿನೇಷನ್ ಅಂತ.
ಗ್ರಾಜುಯೇಷನ್ ಡೇ ನಮ್ಮ ಸಂಸ್ಥೆ ಶ್ರೀ ಶಾಹುಮಹಾರಾಜ್ ಕಾಲೇಜ್ ಆಫ್ ಫಾರ್ಮಸಿಯ ಸೆಕೆಂಡ್ ಗ್ರಾಜುಯೇಷನ್ ಡೇ ಇವತ್ತು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇಂದು ಮುಖ್ಯವಾಗಿ ನಮ್ಮ ಎರಡನೇ ಬ್ಯಾಚ್ ತೇರ್ಗಡೆ ಆಗಿದೆ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್, ಅಂದರೆ ಟೋಟಲ್ ಆಗಿ ಐವತ್ತು ಹುಡುಗರು ನಮ್ಮಲ್ಲಿ ಅಪಿಯರ್ ಆಗಿ ಐವತ್ತಕ್ಕೆ ಐವತ್ತು ಹುಡುಗರು ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಮ್ಮ ಸಂಸ್ಥೆಗೆ ತಂದು ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸುತ್ತಾರೆ. ಅದೇ ರೀತಿಯಾಗಿ ಅವರಿಗೆ ಆ, ಸನ್ಮಾನ ಮಾಡಲು ಅತಿ ದೂರದಿಂದ ಮಂಗಳೂರಿಂದ ಡಾಕ್ಟರ್ ಸಲೀಮುಲ್ಲಾ ಖಾನ್ ಸರ್, ನಮ್ಮ P C I central council member ಅವರು, ಆಮೇಲೆ ದಾವಣಗೆರೆಯಿಂದ ನಮ್ಮ doctor L D Srinivas sir, senate member Rajiv Gandhi ಅವರು, ಆಮೇಲೆ ನಮ್ಮ ಜಿಲ್ಲೆಯ ಪ್ರತಿ ಮನೆ ಮನೆಗೂ ಪರಿಚಯ ಇರುವಂಥ ಡಾಕ್ಟರ್ ನಿತಿನ್ ಗುದಿಗೆ ಸರ್, ಕಾರ್ಡಿಯಾಲಜಿಸ್ಟ್ ಅವರು ಕೂಡ ಬಂದಿದ್ದಾರೆ. ಹಾಗೆ ಈ ಒಂದು ಮಹತ್ತರದ ಸಾಧನೆಗೆ ವಿಶೇಷವಾಗಿ ನಮ್ಮ ಮ್ಯಾನೇಜ್ಮೆಂಟ್, ನಮ್ಮ ಅನಿಲ್ ಕುಮಾರ್ ಕಾಳೆ ಸರ್ ಅವರು ಏನೊಂದು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಅವರು ನಮಗೆ ಎಲ್ಲ ಫೆಸಿಲಿಟೀಸನ್ನು ಕೊಟ್ಟಾಗ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕಾಗಿ ನಮ್ಮ ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಚೇರ್ಮನ್ ಆದಂಥ ವೈ ಮಾಧವರಾವ್ ಸರ್ ಅವರಿಗೆ ಅವರ ಒಂದು ಏನು ಗೈಡೆನ್ಸ್ ಇದೆ ನಮಗೆ, ಸರ್ ಗೈಡೆನ್ಸಿಂದ ಹಾಗೆ ಸರ್ ಎಲ್ಲ ಫೆಸಿಲಿಟಿ ಪ್ರೊವೈಡಿಂದ ಇಂದು ಈ ಒಂದು ಮಟ್ಟಕ್ಕೆ ನಮ್ಮ ವಿದ್ಯಾರ್ಥಿಗಳು ಸಾಧನೆ ಆ, ಬೀರಿ ಒಂದು ಯಶಸ್ಸನ್ನು ತಂದಿದ್ದಾರೆ ಅಂತ ಹೇಳಲು ಇಚ್ಛಿಸಪಡ ಇಚ್ಛೆ ಪಡುತ್ತೇನೆ. Myself Doctor Sanjeev Kumar Biradar, Principal, Shri Shahu Maharaj College of Pharmacy, Bidar.
Professor of Pharmacology, J J M Medical College, Davanagere ಮತ್ತು ಸೆನೆಟ್ ಮೆಂಬರ್ ಇದ್ದೀನಿ sir, Rajiv Gandhi University of Health Sciences, Bengaluru. So ಸುಮಾರು ಆರುನೂರು ಕಿಲೋಮೀಟ್ರ್ ದೂರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒನ್ ಆಫ್ the participant ಆಗಿದ್ದು ತುಂಬಾ ಖುಷಿ ಆಯಿತು. ಇಲ್ಲಿ ಪೋಷಕರಿಗೆ, ಆಮೇಲೆ ಬೋಧಕ ಮತ್ತು ಬೋಧಕೇತರ ವರ್ಗ ಎಲ್ಲರಿಗೂ ಸನ್ಮಾನ ಮಾಡಿದ್ದಾರೆ. ಇದೊಂದು ಯುನೀಕ್ ಪ್ರೋಗ್ರಾಮ್ ಅಂತ ನನಗೆ ಅನಿಸ್ತು. I wish all best to all the teachers, students, at the same time Kale family and our beloved principal Doctor Sanjeev Biradar sir. Wish all the best. Thank you.
ಗ್ರಾಜುಯೇಷನ್ ಡೇಗೆ ಬಂದಿರೋ ಎಲ್ಲ ಗೆಸ್ಟ್ಗೆ ನಾನು ತುಂಬ ಹೃದಯದಿಂದ ಧನ್ಯವಾದ ಹೇಳಕ್ಕೆ ಇಚ್ಛಪಡ್ತೇನೆ. ಮತ್ತು ಗ್ರ್ಯಾಜುಯೇಟ್ ಆಗಿರೋ ಎಲ್ಲ ಸ್ಟೂಡೆಂಟ್ಸ್ಗೂ ತುಂಬ ಹೃದಯದ ಧನ್ಯವಾದಗಳು ಮತ್ತು ಕಂಗ್ರ್ಯಾಚುಲೇಷನ್ಸ್.
ಔಟ್ ಆಫ್ ಫಿಫ್ಟಿ ಫಿಫ್ಟಿ ಎಲ್ಲ ಸ್ಟೂಡೆಂಟ್ಸ್ ಡಿಸ್ಟಿಂಕ್ಷನಾಗಿ ಪಾಸ್ ಆಗಿದ್ದಾರೆ ಮತ್ತು ಹಂಡ್ರೆಡ್ ಪ್ರ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟು ಆಗಿದೆ. ಆ, ಇಡೀ ನಮ್ಮ ಟೀಚಿಂಗ್, ನಾನ್ ಟೀಚಿಂಗ್ ಮತ್ತು ನಮ್ಮ ಪ್ರಿನ್ಸಿಪಲ್ಗೆ, ನಮ್ಮ ಮಾಧವರಾವ್ ಸರ್ಗೆ, ಎಲ್ಲರಿಗೆ ಧನ್ಯವಾದಗಳು. ಇದೇ ಥರ ಮುಂದೆ ಬೀದರಲ್ಲೂ ಈ ಥರ ನಡೀತಾ ಇದೆ ಕ್ಯಾಂಪಸ್ಸು. ಬರೀ ಬೆಂಗಳೂರಲ್ಲಿ, ತುಮಕೂರಲ್ಲಿ ಆ ಕಾಲೇಜ್ಗಳಲ್ಲೇ ಕ್ಯಾಂಪಸ್ ಎಲ್ಲ ಆಗುತ್ತೆ. ಇವಾಗ ಬೀದರಲ್ಲೂ ಆಗ್ತಾಯಿದೆ. ಅದಕ್ಕೆ ನಾನು ನಮ್ಮ ಎಲ್ಲ ಸ್ಟಾಫ್ಗೆ ಮತ್ತು ಮ್ಯಾನೇಜ್ಮೆಂಟ್ಗೆ ಎಲ್ಲರಿಗೆ ಧನ್ಯವಾದ ಹೇಳಕ್ಕೆ ತಿಳಿಸ್ತೇನೆ. ಧನ್ಯವಾದಗಳು.
ನಿತಿನ್ ಚಂದ್ರಕಾಂತ್ ಗುದ್ಗೆ, ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್, ನಮ್ಮ ಗುದ್ಗೆ ಹಾಸ್ಪಿಟಲ್, ಬೀದರ್. ತುಂಬ ಭಾಳ ಖುಷಿ ಆಯಿತು ಇಲ್ಲಿ ಗ್ರ್ಯಾಜುಯೇಷನ್ ಡೇ ಸೆರೆಮನಿಯಲ್ಲಿ ಬಂದು. ನಮ್ಮ ಬೀದರ್ ಇಷ್ಟು ಮಟ್ಟಿಗೆ ಬೆಳೆದಿದೆ ಅಂತ ನೋಡಿ ಭಾಳ ಖುಷಿ ಆಯಿತು. ಇಲ್ಲಿ ಸ್ಟೂಡೆಂಟ್ಸ್ ಪಾಸ್ ಪರ್ಸೆಂಟೇಜ್ ಇಲ್ಲ, ಎಲ್ಲರಲ್ಲೂ ಡಿಸ್ಟಿಂಕ್ಷನ್ ಬಂದಾರ ಅಂತ ಕೇಳ್ಪಟ್ಟು ಭಾಳ ಖುಷಿ ಆಯಿತು. ಸೊ ನಾನು ನಿಮ್ಗೆ ಎಲ್ಲರಿಗೆ ಸೊ ಒಳ್ಳೆ ಬ್ರೈಟ್ ಫ್ಯೂಚರನ್ನು ವಿಶ್ ಮಾಡ್ಲಿಕ್ಕೆ ಬಂದಿದೆ. ಭಾಳ ಖುಷಿ ಆಯಿತು. Thank you.